ಎಂತ ಗೊತ್ತುಂಟ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇವತ್ತು ನಾವು Mangalore ರಿಂದ Goa ಕ್ಕೆ ಹೋಗುವಾಗ ಎಷ್ಟು ಸ್ಟಾಪ್ ತಕೊಂಡ್ವಿ, ಎಷ್ಟು ಟೈಮ್ ತಕೊಂಡ್ವಿ, ಅದಾದ್ಮೇಲೆ ಕೆಲವೆಲ್ಲ ಬ್ಲಾಸ್ಟರ್ದು ಟ್ರಾವೆಲಿಂಗ್ ಟಿಪ್ಸ್ ಅದು ಇದು ಎಲ್ಲ ಉಂಟು. ಸೊ ವಿಡಿಯೋನ ಎಂಡ್ ಸ್ಕಿಪ್ಪೇ ಮಾಡಬೇಡಿ, ಎಂಡ್ವರೆಗೆ ನೋಡಿ, ನಮಗೆ ಸಪೋರ್ಟ್ ಮಾಡಿ ಆಯ್ತಾ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
Mangalore to Goa.
Smile please with me Supriyathin ಚಾನಲ್ಲಿಗೆ ಎಲ್ಲರಿಗೂ ಸ್ವಾಗತ. ಸೊ ಇದು ನಾವು ಗೋವಾ ಟ್ರಾವೆಲಿಂಗಿಗೆ ಹೋಗೋದಕ್ಕಿಂತ ಮೊದಲು ನಮ್ಮದು ಬ್ಯಾಗ್ ಸೆಟ್ ಮಾಡ್ತಾ ಇದ್ದೇವೆ. ಸೊ ಎಂತೆಲ್ಲ ಬೇಕು ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಈ ಸತಿ ನಮ್ದು ಎಂಥ ಪ್ಲ್ಯಾನ್ ಹೇಳಿದರೆ, ನಾವು ಕುಕ್ಕಿಂಗನ್ನು ನಾವೇ ಮಾಡ್ಕೊಳ್ಳಿಕ್ಕೆ ಅಲ್ಲೇ ಟ್ರೈ ಮಾಡ್ತೇವಂತ. ಸೊ ಅದು ಮಿನಿ ಗ್ಯಾಸ್ ಎಂತ ಉಂಟ, ಅದನ್ನು ತಗೊಂಡಿದ್ವಿ. ಸೊ ಬೇಕಾದ ಹಾಗೆ ಒಂದು ಚಿಕ್ಕ ಮಿನಿ ಕುಕ್ಕರ್, ಮತ್ತು ಒಂದು ಹೀಗೆ ಪಾತ್ರೆ, ಚಾಕು, ಪ್ಲೇಟ್, ಒಂದು ಚಿಕ್ಕ cutting board. So last time ನಾನು ಒಂದ್ಸತಿ ಹೇಳಿದ್ದೆ ಇದು ಎಂತಕ್ಕೆ ಯೂಸ್ ಮಾಡಬಹುದು, ಎಂಥ ವಿಷಯ ಅಂತ. ಸೊ ಇದೆ ಸಿಂಪಲ್ ಆಗಿರುವಂಥ ಸ್ವಲ್ಪ ಐಟಮ್ಸನ್ನು ಹಿಡ್ಕೊಂಡು ಹೋಗಿ ನಾವೇ ಕುಕ್ಕಿಂಗ್ ಅಲ್ಲೇ ಮಾಡುವಂಥ ಒಂದು ಕೊಕೊನೆಟ್ ಆಯಿಲ್ ಇಲ್ಲಿಂದ ಹಿಡ್ಕೊಂಡು ಹೋಗ್ತಾ ಇದ್ದೇವೆ. ಮತ್ತು ಉಳಿದದೆಲ್ಲ ಅಲ್ಲೇ ಅಲ್ಲಲ್ಲಿ ಸ್ಟೋರಲ್ಲಿ ನಮಗೆ ಎಂತ ಬೇಕೋ ಅದನ್ನು ತಗೊಂಡು ಯೂಸ್ ಮಾಡಬೇಕಂತ. ಸೊ ಇದು ಸ್ಯಾಡಲ್ ಬ್ಯಾಗ್ ನಿಮಗೆ ಗೊತ್ತುಂಟು. ಸೊ ಎರಡು ಬ್ಯಾಗಲ್ಲಿ, ಒಂದು ನನ್ನದು ಬ್ಯಾಗ್, ಒಂದು ಬ್ಲಾಸ್ಟರ್ದು ಬ್ಯಾಗ್. ಸೊ ಸ ಮಿಕ್ಸಪ್ ಮಾಡಿ ಸ್ವಲ್ಪ ಎಲ್ಲ ಐಟಮ್ಸನ್ನು ಇಟ್ಟು ತಕೊಂಡು ಹೋಗುವಂಥ ಪ್ಲ್ಯಾನಿಂಗ್. ಈ ಸತಿ ಟ್ರಾವೆಲಿಂಗಲ್ಲಿ ಹೊಸತೆ ಅಂತ ಹೇಳಿದರೆ ಕುಕ್ಕಿಂಗ್ ಕಾನ್ಸೆಪ್ಟ್ ಅಷ್ಟೇ. ಇದು ಹೇಗೆ ಬರ್ತದೆ, ಎಷ್ಟು ಎಂಜಾಯ್ ಮಾಡ್ತೇವೆ ಹೋದಲ್ಲಿ ಕುಕ್ಕಿಂಗ್ ಮಾಡಿ, ಏನೆಲ್ಲ ಆಗ್ತದೆ ಅಂತೇಳಿ ನೋಡಬೇಕು. ಸೊ ನಾವು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಒಂದೊಂದೇ ಹಾಕ್ತಾ ಹೋಗ್ತೇವೆ. ನೀವೆಲ್ಲರೂ ಸಹ ನಮಗೆ ಸಪೋರ್ಟ್ ಮಾಡಿ.
Hi hello ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಐದು ಗಂಟೆ ಆಯಿತು. ಒಂದು ಅರೌಂಡ್ ತ್ರೀ ತರ್ಟಿ ಫೋರ್ಗೆಲ್ಲ ಎದ್ದು ರೆಡಿ ಆಗಿದ್ವಿ ನಾವು. ಕೆಲವು ಲಗೇಜನ್ನು ಆಲ್ರೆಡಿ ನಿನ್ನೆ ಸಂಜೆಗೆ ನಾವು ಅಲ್ಲಿ ಗಾಡಿಗೆಲ್ಲ ಕಟ್ಟಿಟ್ಟಿದ್ದೇವೆ, ಬೆಳಿಗ್ಗೆ ಅಂದ ಆರಾಮಲ್ಲಿ ಹೋಗ್ಬೋದಲ್ಲ. ಫುಲ್ ರೆಡಿ ಆಗಿದ್ದಾರೆ. ಇಲ್ಲೆಲ್ಲ ಕೆಲವು ಐಟಮ್ಸ್ ಎಲ್ಲ ಉಂಟು, ಅದನ್ನು ಹಿಡ್ಕೊಂಡು ಹೋದ್ರೆ ಆಯ್ತು. ಫೈನಲ್ ಒಂದು ಬ್ಯಾಗ್ ಎಲ್ಲ ರೆಡಿ ಆಗಿದೆ. ಇದರಲ್ಲಿ ಸುಮಾರು ಐಟಮ್ಸ್ ಇದೆ, ಫುಲ್ ನಮ್ದು ಬೇಕಾದದೆಲ್ಲ, ಚಾರ್ಜರ್, ತಿಂಡಿ, ಮೈಕ್, ಗನ್, ಆಯಿಲ್ ಪೌಡರ್ ಎಲ್ಲ. ಇವರದ್ದು ಇಲ್ಲಿ ಸ್ವಲ್ಪ ಕ್ಯಾಲ್ಕುಲೇಷನ್ ಆಗ್ತಾ ಉಂಟು. ಹ್ಮ್ ನೋಡಿ, ನನ್ನ ಬರ್ತಡೇದು ಖರ್ಚಿಗಿಟ್ಟ ಹಣ ಎಲ್ಲ ತೆಗೆದು ಲೆಕ್ಕ ಮಾಡುದು ಬ್ಲಾಸ್ಟರ್. ಆಯ್ತು, ಎಲ್ಲ ರೆಡಿ ಆಯ್ತು. ಟೈಮ್ ಸಹ ಐದಕ್ಕೆ ಹತ್ತು ನಿಮಿಷ ಉಂಟು ಇನ್ನು. ಪಟ್ಟ ಹೊರಡುದು ಹೋಗುದು.
ಸೊ ನಾವು Mangalore ರಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ದು ಐದು ಕಾಲಿಗೆ. ಸೊ ಈಗ ಆಲ್ಮೋಸ್ಟ್ ಒಂದೂವರೆ ಗಂಟೆ ಅಂದ್ರೆ ಸಿಕ್ಸ್ ಸಮಥಿಂಗ್ ಆಯ್ತು ಟೈಮ್, ಸೆವೆನ್ ಆಗ್ತಾ ಬಂತು.
ಒಂದೂವರೆ ಗಂಟೆಯಲ್ಲಿ ಇಲ್ಲಿ ಬಂದೆ.
Mangalore ರಿಂದ ಡೈರೆಕ್ಟ್ ಸ್ಟಾಪ್ ಬಂದು ಮರವಂತೆ. ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಬೀಚ್ ಎಲ್ಲ ಕಾಣ್ತಾ ಉಂಟು. ಸೊ ನಾವು ಮರವಂತೆಯಲ್ಲಿ ಇದ್ದೇವೆ. ಆ ನಮ್ದು ಗಾಡಿ ಅಲ್ಲಿ ಉಂಟು, ನಿಲ್ಲಿಸಿದ್ದೇವೆ ಹೈವೇಯಲ್ಲಿ. ಆ ಸೊ ಎಂತ ಹೇಳಿದ್ರೆ ಇನ್ನು ಒಂದು ಆಲ್ಮೋಸ್ಟ್ ಟೂ ಸೆವೆಂಟಿ ಕಿಲೋಮೀಟರ್ ಉಂಟು Goa ಕ್ಕೆ ಹೋಗ್ಲಿಕ್ಕೆ. ಡೈರೆಕ್ಟ್ ಇನ್ನು Goa ದಲ್ಲಿ ಒಂದ್ ಎರಡ್ ಮೂರು ಸ್ಟಾಪ್ ಕೊಡ್ಕೊಂಡು ಹೋಗುವ ಹೋಗುವ.
ಮುರುಡೇಶ್ವರ, ಹೌದು, ಮುರುಡೇಶ್ವರದಲ್ಲಿ ಇದ್ದೀವಿ ನಾವೀಗ. ಎಂಟ್ರೆನ್ಸ್ ಇಲ್ಲಿ, ಹೌದು ಹೌದು. ಸೊ ಮುರುಡೇಶ್ವರ ಎಂಟ್ರೆನ್ಸ್. ಹೌದು, ಈ ಕಡೆ ಮುರುಡೇಶ್ವರ ಬರುವವರು ಆಕ್ಚುಲಿ ಈ ಕಡೆ ಟ್ರೈನ್ ಉಂಟು, Madgaon train, Goa Express train. ಆ ಯಾವ್ದು ಹೇಳಿ? One fifty five, ಒಂದು ಆಲ್ಮೋಸ್ಟ್ ಫಿಫ್ಟಿ ಕಿಲೋಮೀಟರ್ಸ್. ಇದು ಆಕ್ಚುಲಿ ರೈಲ್ವೆ ಸ್ಟೇಷನ್, ಇದು Murudeshwar railway station. Two hundred kilometres ಆಯ್ತು. ಓಕೆ, ವಿಷಯ ಏನಂದ್ರೆ ವಿಷಯ ಏನಂದ್ರೆ ಹೈವೇ ಸೈಡ್ ಅಲ್ಲಿ ವಾಶ್ರೂಮ್ಸ್ ಎಲ್ಲ ಉಂಟು, ಕರೆಕ್ಟಾ? ಬಟ್ ಆ ನೀಟ್ನೆಸ್ ಆಗ್ಲಿ ಅದೆಲ್ಲ ಎಂತ ಬ್ಯಾಲೆನ್ಸ್ ಮಾಡುದಿಲ್ಲ. ಆ, ಅಲ್ಲ, ಪೆಟ್ರೋಲ್ ಪಂಪ್ಸ್ ಆಕ್ಚುಲಿ ಇಡ್ಬೇಕು ರೂಲ್ಸ್ ಪ್ರಕಾರ. ಅದ್ ಎರಡು ಕೂಡ ಲೀಗಲಿ ಇದು ಮಾಡ್ತಾ ಇರ್ಬೇಕು, ಕ್ಲೆನ್ಲಿನೆಸ್ ಇರ್ಲೇಬೇಕು, ಗೊತ್ತಾಯ್ತಾ? ನ್ಯಾಷನಲ್ ಹೈವೇ ಅವರು ಅಷ್ಟು ಟ್ಯಾಕ್ಸ್ ಗೀಕ್ಸ್ ಎಲ್ಲ ತಗೊಳ್ತಾರೆ, ಇದ್ದದನ್ನೆಲ್ಲ ಮಾಡ್ತಾರೆ. ಬಟ್ ಇದು ವಿಷಯದಲ್ಲೆಲ್ಲ ಎಂತ ಮಾಡುದಿಲ್ಲ. ಸೊ ಹಾಗೆ ಆಗಿ ಆ ಹೌದು, ಎಂತ ಇಲ್ಲ, ಅಟ್ಲೀಸ್ಟ್ ವೀಕ್ಲಿ ಒಮ್ಮೆ ಆದ್ರೆ ಬಂದು ಫುಲ್ ಕ್ಲೀನ್ ಮಾಡಿ ಇದು ಮಾ- ಅದನ್ನ ಎಂತ ಮೇಂಟೆನೆನ್ಸ್ ಇಲ್ಲ. ಮತ್ತೆ ನಾವು ಹೇಳುದು ನಮ್ಮ ಎಲ್ಲ ಈ- ಈ ಕಂಟ್ರಿಯಲ್ಲಿ ಆಗುದೆಲ್ಲ ಒಳ್ಳೆ ಆಗ್ತದೆ. ಕೆಲವು ಥಿಂಗ್ಸ್ ಎಲ್ಲ ಎಲ್ಲ ತುಂಬಾ ಉಂಟು ಒಳಗೆ, ಸಣ್ಣ ಸಣ್ಣ ವಿಷಯ ಎಲ್ಲ. ಸಿಂಪಲ್, ಒಂದು ಟ್ರಾವೆಲರ್ಸ್ನವರಿಗೆ, ಟೂರಿಸ್ಟ್ನವರಿಗೆ ಒಂದು ಸಡನ್ಲಿ ಒಂದು ವಾಶ್ರೂಮ್ಗೆ ನಿಲ್ಬೇಕು ಏನಾದ್ರೆ. ಬಟ್ ಹಾಗೇನೆ ಯೂಸ್ ಮಾಡುವವರು ಕೂಡ ಹಾಗೆ ಸಹ ನೀಟಾಗಿ ಇಡಬೇಕು. ಬಂದು ಒಟ್ಟಾರೆ ಮಾಡ್ತಾರೆ. ಮತ್ತೆ ನಾವು ಉಳ್ದವ್ರನ್ನ ಕಂಪ್ಲೇಂಟ್ ಮಾಡ್ತೀವಿ. ಫಸ್ಟ್ಗೆ ನಾವು ನಾವು ಸರಿ ಇದ್ದೇವೆ ಅಂತ ನೋಡ್ಬೇಕು. ಎಂತ ಹೇಳ್ತೀಯ?
ಎಂತ ಇಲ್ಲ, ಆಸ್ ಯೂಶುವಲ್ ನೀರು ವೆರಿ ಇಂಪಾರ್ಟೆಂಟ್.
ಕರೆಕ್ಟ್ ಅಲ್ಲ?
ಸೊ ಹೈಡ್ರೇಷನ್ ಮಾಡ್ತಾ ಇರ್ತೀವಿ ನಾವು. ಸೊ ನಾ ಎಲ್ಲಿ ಹೋದ್ರೆ ಸಹ ಇಂಥ ಬಾಟ್ಲ್ ತಗೊಳ್ಳೋದು, ನೀರ್ ನನ್ನ ಸ್ಟೀಲ್ ಬಾಟ್ಲಿಗೆ ತುಂಬಿಸುದು. ಯಾಕೆಂದ್ರೆ ಈಗ ನೀ ಹೇಳಿದ ಹಾಗೆ ನೀರು ಬಿಸಿ ಬಿಸಿ ಆಯ್ತಂತ ಹೇಳಿದೆ. ಯಾಕೆ ಹೇಳು? ಆ ಸೈಲೆನ್ಸರ್ ಸ್ಲೈಟ್ ಬಿಸಿ ಆ, ಈ ಬಾಟಲ್ಗೆ ಬೀಳ್ತದೆ. ಸೊ ಅದರಿಂದ ಈ ನೀರು ಕೂಡ ಬಿಸಿ ಆಗ್ತಾ ಇರ್ತದೆ. ಸೊ ಅದಕ್ಕೋಸ್ಕರ ನಾನು ಈ ಟ್ರಾವೆಲ್ ಮಾಡುವಾಗ ನಾರ್ಮಲ್ ಪ್ಲಾಸ್ಟಿಕ್ ಬಾಟ್ಲ್ ಎಲ್ಲ ಇಟ್ಕೊಳ್ಳೋದಿಲ್ಲ. ಯಾಕೆ ಹೇಳಿ? ಮತ್ತೆ ಇದು ಬಿಸಿ ಆಗಿ ಇದ್ರೆ ಸ್ವಲ್ಪ ಕೆಮಿಕಲ್ ಆದಷ್ಟು ನಾವು ಅವಾಯ್ಡ್ ಮಾಡೋದಷ್ಟೇ. ನಮಗೆ ಹೇಳಲಿಕ್ಕೂ ಆಗುದಿಲ್ಲ ಎಂತ ಎಂತ ಎಲ್ಲಿ ಎಲ್ಲಿ ಇರ್ತದೆ. ಬಟ್ ನಮ್ಮ ಕಾನ್ಶಿಯಸ್ ಅಲ್ಲಿ ಯಾವ್ದೆಲ್ಲ ಮಾಡ್ಬೋದು ಅದನ್ನು ಮಾಡಿಬಿಡುದು. ಮತ್ತೆ ಹಾಗೇನೆ ಬಾಟಲ್ ಅನ್ನು ಎಲ್ಲಿ ಎಲ್ಲಿ ಬಿಸಾಡೋದಿಲ್ಲ ನಾವು. ಲಿಟ್ರಸ್ ಲಿಟ್ರಲಿ ಲಿಟ್ರೇಟ್ಸಾ, ಸಿವಿಲಿಯನ್ ಪ್ರಾಪರ್ ಆಗಿ ಇದ್ದೀವ, ಆ ಎಲ್ಲವೂ ಕೂಡ ಫಾಲೋ ಅಪ್ ಮಾಡ್ಬೇಕು. ಈಗ ಒಂದು ಸಣ್ಣ ಚಾಕ್ಲೇಟ್ ರಾಪರ್ ಕೂಡ ನಾನು ಇದರಲ್ಲೇ ಬಿಸಾಡುದು.
ನಾವು ಎಜುಕೇಟೆಡ್ ಅಲ್ಲ, ನಾನು ಎಜುಕೇಟೆಡ್ ಎಸ್ಪೆಷಲಿ, ನಂಗೆ ಗೊತ್ತಿಲ್ಲ, ನಾವು ಹೇಳುದಿಲ್ಲ, ನಾನು ಎಸ್ಪೆಷಲಿ ಹೇಳುದು. I think like a god always. <laughs> Let's go.
ಕೆಲವರೆಲ್ಲ ಕೇಳ್ತಾರೆ ನಿಮಗೆ ರೈಡ್ ಹೋಗುವಾಗೆಲ್ಲ ಟಯರ್ಡ್ ಆಗು. ಸಿ ರೈಡ್ ಅಂತಲ್ಲ, ನೀವು ಕಂಟಿನ್ಯೂಸ್ ಕಾರಲ್ಲಿ ಕೂತ್ಕೊಂಡ್ರೆ ಸಹ ಟಯರ್ಡ್ ಆಗ್ತದೆ. ಟಯರ್ಡ್ ಆಗೋದು ವಿಷಯನೇ ಇಲ್ಲ. ಬಸ್ಸಲ್ಲಿ ಹೋದ್ರೆ ಸಹ ಟಯರ್ಡ್ ಆಗ್ತದೆ, ಎಲ್ಲಿ ಹೋದ್ರೆ ಸಹ ಟಯರ್ಡ್ ಆಗ್ತದೆ. ಸೊ ನನ್ನದು ಎಂತ ಇಲ್ಲ, ನಮಗೆ ಗೊತ್ತುಂಟು ಟಯರ್ಡ್ ಆಗೋದು. ಸೊ ಬೆನ್ನು ಟಯರ್ಡ್ ಆಗುವಾಗ ಗ್ಲೂಟ್ಸ್ ಅನ್ನು ರಿಲೀಸ್ ಮಾಡಿದ್ರೆ ಕೆಲವು ಥಿಂಗ್ಸ್ ಎಲ್ಲ ನಾನು ನಾರ್ಮಲ್ ಮಾಡಿದೆ. ಎಲ್ಲಿ ಹೋದ್ರೆ ಸಹ ನಾನು ಸ್ಟ್ರೆಚ್ ಎಲ್ಲ ಆದಷ್ಟು ಮಾಡುದು. ಇನ್ನದ ಇನ್ನೊಂದು fifty to hundred kilometres ride ಮಾಡುವಾಗ ಏನು ಪ್ರಾಬ್ಲಮ್ ಆಗುದಿಲ್ಲ, ರಿಲ್ಯಾಕ್ಸ್ಡ್ ಆಗಿರ್ತದೆ. ಸೊ ಬಾಡಿಗೆ ಎಂತೆಲ್ಲ ರಿಕ್ವೈರ್ಮೆಂಟ್ ಬೇಕೆಲ್ಲ it's like simple. ನಾನು ಸುಮ್ಮನೆ ಆಫೀಸಲ್ಲಿ ಕೂತ್ಕೊಂಡು ಕೂತ್ಕೊಂಡು ಟೈಪ್ ಮಾಡ್ತಾ ಮಾಡ್ತಾ ಹೇಗೆ ಶೋಲ್ಡರ್ ಬ್ಲೇಡ್ಸ್, ಕಾಲರ್ಸ್ ಇದೆಲ್ಲ ಟಯರ್ಡ್ ಆಗ್ತದ, ಸೊ ಹಾಗೇನೆ ನಾವು ಅದಕ್ಕೆ ಸ್ಟ್ರೆಚ್ ಎಲ್ಲ ಮಾಡಿದೆ ಒಂದು ಎವ್ರಿ ಒನ್ ಅವರ್ ಅಥವಾ ಒನ್ ಅಂಡ್ ಹಾಫ್ ಅವರ್ಸ್ ಮಾಡಿದೆ. ಮತ್ತೆ ಆ ವರ್ಕ್ ಮಾಡಿ ರಿಲ್ಯಾಕ್ಸ್ ಆಗಿದೆ. ಯಾಕೆ ನಾವು ಎಷ್ಟು ಟೈಟ್ ಇರ್ತದೆ ಬಾಡಿ ಅಷ್ಟು ಸ್ಲೋ ಡೌನ್ ಆಗ್ತಾ ಹೋಗ್ತದೆ. ಟೈಟ್ ಆದ ಕೂಡಲೇ ನಮಗೀಗ ಫಾರ್ ಎಕ್ಸಾಂಪಲ್ ಓ ಬೆನ್ನು ಟೈಟ್ ಟೈಟ್ ಮಾಡಿ ಬೇಗ ಬೇಗ ಹೋಗುವ ಅಂತ ಆಗ್ತದೆ. ಸೊ ನಾನು ಅದು ಮಾಡಿದ್ರೆ ರೈಡ್ ಅನ್ನು ನಾನು ಎಂಜಾಯ್ ಮಾಡುದಿಲ್ಲ. ಸೊ ಗಡಿ ಗಡಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಒಮ್ಮೆ ಅಥವಾ ಸಿಕ್ಸ್ಟಿ ಮಿನಿಟ್ಸ್ ಒಂದು ಲೈಟ್ ಸ್ಟ್ರೆಚ್ ಮಾಡಿದ್ರೆ ಆ ಬೆನ್ ರಿಲ್ಯಾಕ್ಸ್ ಆಯ್ತು ಮಾರೆ. ಲೋವರ್ ಬ್ಯಾಕ್ ಕೂಡ ಎಂತೆಲ್ಲ ಎಂತೆಲ್ಲ ಹ್ಯಾಮ್ಸ್ಟ್ರಿಂಗ್ ಒಮ್ಮೆ ರಿಲೀಸ್ ಮಾಡಿ, ಕೆಲವೊಮ್ಮೆ ಹ್ಯಾಮ್ಸ್ಟ್ರಿಂಗ್ ಕೂಡ ಮಾಡ್ತೀನಿ ಹಾಗೆ. ಓಕೆ, ಹ್ಯಾಮ್ಸ್ಟ್ರಿಂಗ್ ಟೈಟ್ ಎಲ್ಲ ಇದ್ರ ಓಕೆ ಫೈನ್ ರಿಲ್ಯಾಕ್ಸ್. ಒಂದು ಹ್ಯಾಮ್ಸ್ಟ್ರಿಂಗ್ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ಮಾಡಿದ್ರೆ ಇನ್ನು ಸಹ ಒಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಆರಾಮದಲ್ಲಿ ರೈಡ್ ಮಾಡುತ್ತೆ. ಇಲ್ಲದ ಎಂತ ಆಗ್ತದೆ, ಟಯರ್ಡ್ ಆಗುವಾಗ ಅಗ್ರೆಸಿವ್ ರೈಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಒಮ್ಮೆ ಹೋಗುವ ಒಮ್ಮೆ ಹೋಗಿ ಒಮ್ಮೆ ಫಿನಿಶ್ ಮಾಡಿ. So you don't enjoy your ride. So you have to enjoy your ride. ಅದು five hundred kilometres or thousand kilometre whatever it is. So ಅದೇ ಹೇಳುದು, ಆದಷ್ಟು ರೈಡ್ ಮಾಡುವಾಗ ಎಂಜಾಯ್ ಮಾಡ್ತಾ ಮಾಡ್ಬೇಕು, ಸ್ಟ್ರೆಸ್ಫುಲ್ ಆಗಿರ್ಬಾರ್ದು. ಹಾಗೆ ಅದು ಲಾಸ್ಟ್ ಟೈಮ್ ಆಗಿತ್ತಲ್ಲ ಇವಳಿಗೆ, ಸೊ ಅದೊಂದು ಸ್ವಲ್ಪ ಸೇಫ್ಟಿಗೆ ಟಯರ್ಡ್ ಆಗದ ಹಾಗೆ ಹಾಕಿ ಬಿಡುದು.
ನೀ ಕ್ಯಾಪ್ ಹಾಕುದು ಬ್ಲಾಸ್ಟರ್, ಅದಕ್ಕೆ ಸ್ವಲ್ಪ ಸೇಫ್ಟಿಗೆ ಇರ್ಲಿ ಅಂತ.
ನೀ ಸ್ಟಾರ್ಟ್ ಸ್ವಲ್ಪ ರೈಡ್ ಗೊತ್ತಾಗುದು ಇರ್ಲಿ.
ಅವರದ್ದು ಸಹ ಉಂಟು ಒಂದು ನಂಗೆ ನಂಗೆ ಜಸ್ಟ್ ಒಂದು ಸೇಫ್ ಸೇಫ್ಟಿಗೆ ಒಂದು.
ನನ್ನದು ಸ್ಟಿಫ್, ನಾನೊಂದು ಸೇಫ್ಟಿಗೆ ಆಗುದು. ನಾನು ರೈಟ್ ಲೆಗ್, ನಂಗೆ ರೈಟ್ ಲೆಗ್ ತುಂಬ ಲೋಡ್ ಬೀಳುದು, ನಾನು ಟಯರ್ಡ್ ಮಾಡ್ಕೊಡುದಿಲ್ಲ ಎಲ್ಲಿ.
ಸೊ ಹಾಗೆ
ಎಸ್ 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 ಮಾಡುದಿಲ್ಲ.
ಅವರದ್ದು ಒಂದು ಓಲ್ಡೆಸ್ಟ್ ಇಂಜುರಿ ಇತ್ತು,
ಅದೆಲ್ಲ ರಿಕವರ್ ಆಗಿದೆ, ಅದೆಲ್ಲ ಎಂತ ಇಲ್ಲ. ಆದ್ರೆ ನಾನು ಸೇಫ್ಟಿಗೆ ಹಾಕಿ ಬಿಡುದು ಎಲ್ಲಿ ಹೋದ್ರು.
ಸೇಫ್ಟಿಗೆ ಬೇಕು. ಹೌದು ಹೌದು.
Safety is very important.
Yes, last time Shirur ಗುಡ್ಡ ಕುಸಿತ ಆದಂತ ಪ್ಲೇಸ್ ಇದೆ. ಎಷ್ಟು ನಷ್ಟ ಆಗಿತ್ತು, ತುಂಬಾ ಸಮಸ್ಯೆ ಆಗಿತ್ತು, ನೋಡ್ಬೋದು.
ಕುಸಿತ ಮಣ್ಣು ಮಾತ್ರ ಫುಲ್ ಆಕ್ಚುಲಿ ಫುಲ್ ಕೂರ್ದಿತ್ತು, ಕ್ಲಿಯರ್ ಮಾಡ್ತೀನಿ ರೋಡ್
ಎಲ್ಲ ಬಿದ್ದಿತ್ತು, ಮತ್ತೆ ತೆರವುಗೊಳಿಸಿದಲ್ಲ ಫುಲ್ ಶಿರೂರು.
full full road clear ಮಾಡ್ತೀನಿ. ರೋಡ್ ಮಣ್ಣು ಇಡೇ ಮಾಡಕ್ಕೆ ಇತ್ತು, ಮತ್ತೆ ರೋಡ್ ಕ್ಲಿಯರ್ ಮಾಡ್ತೀನಿ.
ನೋಡುವಾಗ ಎನಿಸ್ ಎನಿಸಿತು ರಪ್ಪ, ಇದೇ ಎಲ್ಲ ಇಡೀ ಗುಡ್ಡ ಕುಸಿತ ಆದ ಜಾಗ.
ಮತ್ತೆ ಮಾಡುವ
ಕಾರ್ಯಾಚರಣೆ ಎಲ್ಲ ಆಗ್ತಾ ಇದ್ದದ್ದು ಇಲ್ಲಿ. ಈಶ್ವರ್ ಮಲ್ಪೆ ಅವರೆಲ್ಲ ಬಂದಿದ್ರಲ್ವ. ಶಿರೂರು ಗುಡ್ಡ ಕುಸಿತ ಸೂಪರ್ ಆಗಿ ಉಂಟು ಪ್ಲೇಸ್.
ಕಾರವಾರ ಹತ್ರ ಆಗ್ತಾ ಬಂದ್ವಿ. Karwar naval base Karwar, ಕಾರವಾರದ್ದು naval base. ಕಾರವಾರಕ್ಕೆ ಆಯ್ತು, ಕಾರವಾರ ಎಂಡ್ ಆಗ್ತಾ ಬಂತು. ಇದು ನೇವಲ್ನವರದೆಲ್ಲ ಫುಲ್ ಎಂತದೆಲ್ಲ ರಿಸ್ಟ್ರಿಕ್ಷನ್ ಏರಿಯಾ ಇದು. ಹಾಸ್ಪಿಟಲ್ ಅವರದ್ದೇ ಎಲ್ಲ ನೋಡಿ ನೇವಲ್ನವರು. ಇದ್ರಲ್ಲಿ ಒಂದು ಟ್ರಕ್ ಹೋಗ್ತಾ ಉಂಟು, ಅದ್ರಲ್ಲಿ ಅವರು ಟ್ರಾವೆಲ್ ಬ್ಲಾಗ್ ಅಂತೇಳಿ ಹಾಕಿದ್ದಾರೆ. ಮೇ ಬಿ ಅವರು ಸಹ ಬ್ಲಾಗರ್ ಏನ ನೋಡೋಣ, ಹಾಯ್ ಮಾಡುವವರಿಗೆ.
ಲಾಸ್ಟ್ ಟೈಮ್ ಗೋವಾಕ್ಕೆ ಹೋಗುವಾಗ ಕಾರವಾರದ ಹತ್ರ ಬರುವಾಗ ಈ ಟನಲಿದ್ದು ವಿಡಿಯೋ ಮಾಡಬೇಕಂತೆಲ್ಲ ಅಂದ್ಕೊಂಡಿದ್ದದ್ದು, ಬಟ್ ಅದರದ್ದು ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಈ ಸತಿ ಬ್ಲಾಸ್ಟರ್ ಹೇಳಿದರು ಮೊಬೈಲ್ ತೆಗೆದಿಟ್ಕೊಳ್ಳಿ, ಟನಲ್ದು ವಿಡಿಯೋ ಮಾಡಿ, ಒಂಥರ ಯುನಿಕ್ ಆಗಿ ಕಾಣ್ತದೆ ಅಂತೇಳಿ. ನಾನು ಸಹ ಹಾಗೇನೆ ವಿಡಿಯೋ ಆನ್ ಮಾಡಿ ಇಟ್ಕೊಂಡಿದ್ದೆ. ನೋಡ್ಬೋದು ನೀವು, ಸುಂದರವಾಗಿ ಕಾಣ್ತಾ ಉಂಟು ಟನಲ್. ಒಂದು ಗುಹೆ ಒಳಗೆ ಹೋದ ಹಾಗೆ ಫುಲ್ ಕತ್ತಲೆ, ಅದರ ಒಳಗೆ ಮೇಲೆಲ್ಲ ಲೈಟ್ ಹಾಕಿದ್ದಾರೆ. ಸೊ ಅದೊಂಥರ ಏನೋ ಯುನಿಕ್ ಆಗಿ ಕಾಣ್ತಾ ಇತ್ತು. ಇದು ಕಾರವಾರದ ಹತ್ರ, ಇನ್ನೊಂದು ಸ್ವಲ್ಪವೇ ದೂರ ಇರುವುದು ಗೋವಾಕ್ಕೆ. ಕಾರವಾರದಲ್ಲಿ ಬರುವಂಥದ್ದು ಇದು ಟ್ಯಾನಲ್. ಅಂದರೆ ಇಲ್ಲಿ ಎಕ್ಸಿಟ್ ಆಗುವಾಗ ಗೋವಾ ಮತ್ತು ಕಾರವಾರ. ಇದು ಕೆಳಗೆ ಹೋದರೆ ಕಾರವಾರ, ನಾವು ಮೇಲೆ ಅಪ್ ಸೈಡ್ ಹೋದರೆ ಗೋವಾ. ಇಲ್ಲಿ ಒಂದು ನಾವು ಲಾಸ್ಟ್ ಟೈಮು ನೇವಲ್ ಬೇಸಿಗೆ ಹೋಗಿದ್ವಿ ಮ್ಯೂಸಿಯಮ್ಮಿಗೆ. ಅಲ್ಲಿ ತುಂಬ ಇತ್ತು ನೋಡಲಿಕ್ಕೆ ನೇವಲ್ನವರದ್ದು. ಇಲ್ಲಿ ಫ್ರಂಟಲ್ಲಿ ಹೋಗುವಾಗ ಒಂದು ಮಿನಿ ನೇವಲ್ ಬೇಸ್ ಅವ್ರದ್ದೊಂದು ಪಾರ್ಕ್ ಉಂಟು. ಆ ಪಾರ್ಕಲ್ಲಿ ಸಹ ಕೆಲವೆಲ್ಲ ನಮಗೆ ನೋಡಲಿಕ್ಕೆ ಸಿಗ್ತದೆ, ನೋಡಬಹುದು ನೀವು. ಬ್ಲಾಸ್ಟರ್ದು ನಡುವಲ್ಲಿ ಸ್ಟ್ಯಾಂಡಿಂಗ್ ಆಯಿತು ಒಂದ್ಸತಿ. ಅವರು ಅವರಿಗೆ ಟಯರ್ಡ್ ಅಂತೆಲ್ಲ ಅನಿಸಿದಾಗ ಸ್ಟ್ಯಾಂಡಿಂಗ್ ಮಾಡ್ತಾ ಹೋಗ್ತಾರೆ, ನೋಡ್ಬೋದು ನೀವು. ಇದೇ ಹೇಳಿದ್ದು ನಾನು ನೇವಲ್ನವರದ್ದೊಂದು ಚಿಕ್ಕ ಮಟ್ಟಿದ್ದು ಮ್ಯೂಸಿಯಂ, ಕೆಳಗೆ ಹೋಗಿ ನೋಡ್ಬೋದು. ಭಾರಿ ಚಂದ ಕಾಣ್ತದೆ ಮೇಲೆ ಇಲ್ಲಿ. ಸೊ ಅದರ ಸಹ ಒಂದು ಚಿಕ್ಕ ಕ್ಯಾಪ್ಚರನ್ನು ನಾನು ನಿಮಗೋಸ್ಕರ ಮಾಡಿದ್ದು.
ಎಂಟ್ರಿ ಆದ್ವಿ ನಾವು ಅಲ್ಲ, ಇನ್ನು ಸ್ವಲ್ಪ ಉಂಟಂತೆ. ಮೂರನೇ ಸ್ಟಾಪ್. ಸೊ ನಮ್ದು ಡೆಸ್ಟಿನಿ ರೀಚ್ ಆಗ್ಲಿಕ್ಕೆ ಇನ್ನು ಮ್ಯಾಕ್ಸಿಮಮ್ ಒಂದು ಹಂಡ್ರೆಡ್ ಕಿಲೋಮೀಟರ್ ಉಂಟು. ಹಂಡ್ರೆಡ್ ಕಿಲೋಮೀಟರ್ಗೆಲ್ಲ ರೀಚ್ ಆಗ್ತೇವೆ. ಸ್ವಲ್ಪ ಅಲ್ಲಿ ದನದು ಕಕ್ಕ ಕಾಲಿಗೆ ಆಗಿದ್ದು ಫುಲ್ ರಟ್ಟಿತ್ತು, ಅದಕ್ಕೆ ಮತ್ತೆ ಇವರಿಗೆ ಸ್ವಲ್ಪ ವಾಶ್ರೂಮ್ಗೆ ಹೋಗ್ಲಿಕ್ಕಿತ್ತು, ಹಾಗೆ ಒಂದು ಚಿಕ್ಕ ಸ್ಟಾಪ್ ಕೊಟ್ಟದ್ದು. ಇದು ಮೂರನೇ ಸ್ಟಾಪ್. ಇನ್ನು ರೈಟ್ ಪೋಯ್. ಗೋವಾಕ್ಕೆ ಎಂಟರ್ ಆದ್ವಿ ನಾವು. ಇನ್ನು ಗೋವಾ ನೋಡ, ಗೋವಾದ ರೋಡು ಇಲ್ಲಿ ವೈನ್ ಶಾಪ್.
ಒಂದು ವಿಷಯ ಎಂತ ಹೇಳಿದ್ರೆ, ಮಂಗಳೂರಿಗಿಂತ ಆರು ರೂಪಾಯಿ ಪೆಟ್ರೋಲ್ ಕಡಿಮೆ ಅಂತ.
ಆರು ರೂಪಾಯಿ ಕಮ್ಮಿ.
ಅದಕ್ಕೆ ಗೋವಾಕ್ಕೆ ಎಂಟರ್ ಆಗಿ ಗೋವಾದಲ್ಲಿ ಒಂದು ಫ್ಯೂಲ್ ಹಾಕೊಂಡು ಹೋಗುವ ಅಂತ ಗಾಡಿಗೆ. ಸೊ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆ ಫ್ಯೂಲಿಗೆ ನಮ್ಮ ಕರ್ನಾಟಕಕ್ಕೆ ಕಂಪೇರ್ ಮಾಡಿದ್ರೆ. ನೀವು ಹೇಗೆ ಬರ್ದಿದ್ದಾರೆ, ಯೂಸ್
ಎಷ್ಟು ನೀಟಾಗಿ ಒಂದು ಸ್ಟೇಟ್ ಅನ್ನು ಮೇಂಟೈನ್ ಮಾಡಿದ್ರೆ ಅಲ್ಲಲ್ಲಿ ರೋಡ್ ಎಲ್ಲ ಕಡೆ ರೋಡಲ್ಲಿ ಎಲ್ಲ ಕಡೆ
ಸೀಟ್ ಬೆಲ್ಟ್ ಮತ್ತೆ ಹೆಲ್ಮೆಟ್ ಎಲ್ಲ ಯೂಸ್ ಮಾಡ್ಬೇಕಂತ ಎಷ್ಟು ಚಂದ ಮಾಡಿ ಬರ್ದಿದಾರಲ್ಲ.
ನೀಟಾಗಿ. ಅಂದ್ರೆ ಯಾರು ಇನ್ನೂ ಸಹ ಡೀಪ್ ಆಗಿ ಆಡ್ತಾರೆ ಇಲ್ಲಿ ದೊಡ್ಡ ದೊಡ್ಡ ಅದು ನೀಟಾಗಿ ಸಣ್ಣ ಸಣ್ಣದು ಬರೆಯುದಲ್ಲ.
No mobile will driving. ಹಾ, ಡ್ರೈವ್ ಮಾಡುವವರು ಮೊಬೈಲ್ ಯೂಸ್ ಮಾಡಬಾರ್ದು, ಹಿಂದೆಲ್ಲಿ ಕೂತವ್ರು ಮಾಡ್ಬೋದು. ಮತ್ತೆ ಹೇಳ್ಬೇಡಿ. ಸೂಪರ್ ಉಂಟಲ್ವಾ ವ್ಯೂ ಸಹ ಗೋವಾದು.
ಅಲ್ಲಲ್ಲಿ ಒಂದು ಟೂ ಕಿಲೋಮೀಟರ್
ಮತ್ತೆಂತ ಗೊತ್ತುಂಟಾ, ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಬೈಕಿಗೆ ಅರವತ್ತಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಿಲ್ಲ ಇಲ್ಲಿ. ಸೊ ಅಲ್ಲಿ ಪೊಲೀಸ್ನವರು ಇದ್ರು ಡಿಟೆಕ್ಟರ್ ಎಲ್ಲ ಹಿಡ್ಕೊಂಡು, ಬಟ್ ನಮ್ಮದು ಐವತ್ತೈದು ಇತ್ತು. ಸೊ ನಮ್ಗೆ ಎಂತ ಪ್ರಾಬ್ಲಮ್ ಆಗ್ಲಿಲ್ಲ. ಟೂ ವೀಲರ್ ಯಾವ್ದ್ಯಾವ್ದು ಎಷ್ಟೆಷ್ಟು ಸ್ಪೀಡ್ ಅಲ್ಲಿ ಹೋಗ್ಬೇಕು, ಹೇಗೆ ಹೋಗ್ಬೇಕು, ಹೆಲ್ಮೆಟ್ ಕಂಪಲ್ಸರಿ ಹೇಳಿ ಒಂದು ಟೂ ಹಂಡ್ರೆಡ್ ಡಿಸ್ಟೆನ್ಸ್, ಒಂದು ಫೈವ್ ಹಂಡ್ರೆಡ್ ಡಿಸ್ಟೆನ್ಸ್ ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ಹೆಲ್ಮೆಟ್ ಕಂಪಲ್ಸರಿ ಅಂತ.
Helmet helmet is compulsory.
ಗೋವಾಕ್ಕೆ ಹೋಗುವಾಗ ಒಂದು ಮಿನಿ ಘಾಟ್, ಎಂತ ಘಾಟ್ ಇದೆ ಸರ್ ಇದ್ದದ್ದು?
Karmal Ghat.
Karmal ghat ಅಂತೆ. ಸೊ ಒಂದು ಇಲ್ಲಿ ಸಹ ಒಂದು ಕರ್ಮಲ್ ಘಾಟ್ ಅಂತೇಳಿ ಒಂದು ಮಿನಿ ಘಾಟ್ ಉಂಟು. So ಅದನ್ನೊಂದು ಪಾಸ್ ಆಗಿ ಹೋದ್ರೆ ಆಯ್ತು, ಇನ್ನು ಜಾಸ್ತಿ ದೂರ ಇಲ್ಲ, ಒಂದು ಅರವತ್ತು ಕಿಲೋಮೀಟರ್ ಏನೋ ಉಂಟು ಅಷ್ಟೇ.
A R M A L.
ಸೊ ನಾವು ಜಸ್ಟ್ ಬಂದು ರೀಚ್ ಆದ್ವಿ.
ಹೆಸರು ಹೋಯ್ತು.
ಹೋಟೆಲ್ದ ಹೆಸರು ಇದೆ,
ರೆಸಾರ್ಟ್.
ರೆಸಾರ್ಟ್ ಇದೆ sir, sorry resort. So just ಬಂದು ರೀಚ್ ಆದದ್ದು. ಆ, ಮತ್ತೆ ವಿಡಿಯೋ ರೂಮ್ ಇದು ಅದು ಇದೆಲ್ಲ ಅಪ್ಡೇಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೇವೆ ನಾವು. ಸೂಪರ್ ಉಂಟು, ನೋಡ್ಬೋದು ನೀವು. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡವರೆಗೆ ನೋಡಿದ್ದಕ್ಕೆ thank you so much. ನಾಳೆ ಮತ್ತೊಂದು ಹೊಸ ವಿಡಿಯೋ, ರೂಮಿದು ಅಪ್ಡೇಟ್ ಮತ್ತು ನಾವು ಏನೆಲ್ಲ ಮಾಡ್ತೇವೆ, ಎಲ್ಲಿಗೆಲ್ಲ ಹೋಗ್ತೇವೆ ಅಂತ ಹೇಳಿ ನಿಮಗೆ ತಿಳಿಸಿಕೊಡ್ತೇವೆ. Thank you so much.